Pavitra Gowda ಅವರು darshan ಅವರ ಲೈಫಲ್ಲಿ ಎಂಟ್ರಿ ಆಗಿದ್ದೇ ಒಂದು ಬಿರುಗಾಳಿ ಎಬ್ಬಿಸಿದೆ ಅಂತಾನೆ ಅಂತ ಅನ್ಸುತ್ತಾ? ಏನ್ ಅನ್ಸುತ್ತೆ?
ಈ ಒಂದು ಪರ್ಸ್ನಲ್ ವಿಷಯ ಮಾತಾಡೋದಕ್ಕೆ ನನಗೇನು ರೈಟ್ಸ್ ಇಲ್ಲ. ನಾನು ಅದನ್ನೇ ಹೇಳಕ್ಕೆ ಹೊರಡ್ತಾ ಇರೋದು ಈ ಒಂದು ವಿಡಿಯೋಗಳ ಮೂಲಕ. ರೀಲ್ಸು ನಮ್ಮ ನಾವು ಪಬ್ಲಿಕ್ ಫಿಗರ್ ಆಗಿರ್ತೀವಿ, ರೀಲ್ಸ್ ಹಾಕ್ತೀವಿ, ನಮ್ಮ ಇಷ್ಟ ಅದು. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ತುಂಬ ವರ್ಷಗಳಾಗಿದೆ ಎಲ್ಲರಿಗೂ. ಕಮೆಂಟ್ ಮಾಡ್ತೀರಾ, ಅದು ನಿಮ್ಮ ಸ್ವಾತಂತ್ರ್ಯ, ಅದು ನಾನು ಅದನ್ನು ಒಪ್ಕೊತೀನಿ. ಬಟ್ ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಾ, ಅದು ಒಪ್ಕೋತೀನಿ. ಆದರೆ ನೀವು ಇನ್ಬಾಕ್ಸಿಗೆ ಬಂದು ಸಪ್ರೇಟಾಗಿ ಒಂದು ಪ್ರೊಫೈಲಿಗೆ ಬಂದು ಫೋಟೋಸ್ ಕಳಿಸೋದು, ಕೆಟ್ಟದಾಗಿ ಮೆಸೇಜ್ ಮಾಡೋದು, ಅದು ಕ್ರೈಮೇ. ಸೊ ದಯವಿಟ್ಟು ಯಾರು ಅದನ್ನು ಮಾಡೋಕ್ಕೆ ಹೋಗಬೇಡಿ. Pavitra Gowda ಮತ್ತು darshan ಸರ್ ಅವರ ಮಧ್ಯದಲ್ಲಿ ಇರೋ ರಿಲೇಷನ್ಶಿಪ್ ನನಗೆ ಗೊತ್ತಿಲ್ಲ, ತುಂಬ ಜನ ಏನೇನೋ ಹೇಳ್ತಾರೆ. ಬಟ್ ಅವ್ರವರ ಪರ್ಸ್ನಲ್. ಇವಾಗ ನನಗೆ ನೀವು ಇಷ್ಟ ಆಗ್ತೀರಾ, ನಿಮಗೆ ನಾನು ಇಷ್ಟ ಆಗ್ತೀನಿ, ಅದು ನನ್ನ ಪರ್ಸ್ನಲ್. ನಾವು ಯಾರ ಪರ್ಸ್ನಲ್ಗೂ ಮಧ್ಯದಲ್ಲಿ ಹೋಗೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಸೊ ಅವ್ರು ಡೀಲ್ ಮಾಡ್ಕೋಬೇಕು ಅದನ್ನು. ಅವ್ರ ವೈಫ್ ಆಗಿರ್ಬೋದು, ಅವ್ರ ಮನೇಲಿ ಯಾರ್ಯಾರು.
ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ darshan ಅವರ ಒಂದು ಹಣ ಈಗ ಟೂ ತೌಸಂಡ್ ಲೆವೆನಿಂದ ನೋಡ್ಕೊಂಡು ಬರೋದಾದ್ರೆ ಎಲ್ಲ ಇಮೋಷನ್ಸು ಎಕ್ಸ್ಟ್ರೀಮ್ ಆಗಿರುತ್ತೆ. ಆಗ ಗಲಾಟೆ ಆದಂಥ ಸಂದರ್ಭದಲ್ಲಿ ಅವರ ಹೆಂಡತಿಗೆ ಹೊಡೆದು ಬಡ್ದು ಅದೆಲ್ಲ ಒಂದು ದೊಡ್ಡ ವಿಚಾರವಾಗಿತ್ತು. ಸೊ ಬೇರೆ ಪ್ರಕರಣಗಳನ್ನು ತಗೊಳ್ಳೋದು ಅಂದರೆ ಅವ್ರು ಬೈಯೋದಾಗಿರ್ಬೋದು, ಅವರ ಸ್ಟೈಲ್ ಆಗಿರ್ಬೋದು, ಅವ್ರ ಫೋನ್ ಕಾಲ್ಸ್ಗಳು ರೆಕಾರ್ಡ್ ಆಗಿರೋದು ಮೀಡಿಯಾದಲ್ಲಿ ಈಗ ನೀವು ನೋಡ್ತಾ ಇರ್ಬೋದು. ಅವರು ಅವರು ಎಲ್ಲವನ್ನ ಕೂಡ ಎಕ್ಸ್ಟ್ರೀಮ್ ಆಗಿ ಮಾಡ್ತಾರೆ. ಇಷ್ಟಪಟ್ಟರೆ ಫುಲ್ ಇಷ್ಟಪಟ್ಬಿಡ್ತಾರೆ. ಹಾಗೇನೆ ಒಂದು ಅವ್ರ ಮೇಲೆ ಸಿಟ್ಟು ಅಂತ ಹೇಳಿದ್ರೆ ಫುಲ್ ವಿಷ ಕಾರ್ಬಿಡ್ತಾರೆ. ಆ ಕ್ಯಾರೆಕ್ಟರ್ ಗೊತ್ತಿದ್ರು ಕೂಡ ಎಲ್ಲೋ ಒಂದು ಕಡೆ pavitra gowda ಅವರು ಅವ್ರಿಗಾದದ್ದನ್ನ ಹೇಳಿದ್ದೆಲ್ಲೋ ತಪ್ಪಾಯ್ತು ಅಂತ ಅನ್ಸುತ್ತಾ ನಿಮಗೆ?
ಏನು ಗೊತ್ತಾ, ಹೌದು, d bossಗೆ ತುಂಬ ಕೋಪ. ನನ್ಗೆ ಅದನ್ನೇ ಹೇಳ್ತಾರೆ, is very simple man. ಅಂದರೆ ಒಬ್ಬ ಸೆಲೆಬ್ರಿಟಿ ಆದರೆ ಅವ್ನಿಗೆ ಒಂದು ಸ್ವಲ್ಪ ಇರುತ್ತೆ, ನನಗೆ ಜನ ನೋಡ್ತಿರ್ತಾರೆ, ನಾನು ಎಲ್ಲೂ ಸಿಗಾಕೋಬಾರ್ದು, ನಾನು ಈ ಥರ ಮಾಡಬಾರ್ದು, ನಾನು ಮಾಡೋ ಕೆಲಸ ಯಾರಿಗೂ ಗೊತ್ತಾಗಬಾರ್ದು ಅನ್ನೋದೇ ಸೆಲೆಬ್ರಿಟಿ ಡ್ರಾಮಾ. ಬಟ್ ನಮ್ಮ d boss ಆ ಥರ ಅಲ್ಲ, is A real person. ಅವ್ನಿಗೆ ಏನು ಅನ್ಸುತ್ತೆ ಅದನ್ನು ಇದ್ದಂಗೆ ಮುಖಕ್ಕೆ ಹೊಡ್ದಂಗೆ ಮಾತಾಡೋದಕ್ಕೆ ಜನರಿಗೆ ಇಷ್ಟ, ನಮಗಿಷ್ಟ. Because ಅವ್ರು ಎಲ್ಲೂ ನಾಟಕೀಯವಾಗಿ ಒಂದು ಹೈಡ್ ಮಾಡೋದು, ಒಂದು ಲೈಕ್ ಈ ಥರ ಮಾಡಲ್ಲ. ಅವ್ರು ಏನಿರುತ್ತೆ ಅದು ಮಾಡಿರ್ತಾರೆ. ಸೊ ಎಲ್ಲರ ಸಂಸಾರ ಅಂದಾಗ ಇವಾಗ ನನಗೂ, ಇವಾಗ ನಾನು ನೆಕ್ಸ್ಟ್ ಮದುವೆ ಆದ್ರೂ ನನ್ನ ಸಂಸಾರದಲ್ಲೂ ಈ ಸಮ್ ಇಶ್ಯೂಸ್ ಬರುತ್ತೆ, ಜಗಳ ಆಡ್ತೀವಿ, ಹೊಡೆದಾಡ್ತೀವಿ. ಸೊ ತುಂಬ ಎಕ್ಸ್ಟ್ರೀಮ್ಗೆ ಹೋದಾಗ ಒಬ್ವಿಯಸ್ಲಿ ಒಂದು ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ಹೋಗಿರ್ತೀವಿ. ಅದನ್ನೇ ಅವ್ರು ತುಂಬ ರೂಡು ಅಂತಲೂ ಹೇಳೋಕ್ಕಾಗಲ್ಲ. ಅದೇ ವಿಜಯಲಕ್ಷ್ಮಿ ಮೇಡಮ್ ಮತ್ತು darshan ಸರು ತುಂಬ ಚೆನ್ನಾಗೂ ಇದ್ದರು. ಇವಾಗ ರೀಸೆಂಟಾಗಿ ಆ್ಯನಿವರ್ಸರಿಗೆ ದುಬೈಗೂ ಹೋಗಿದ್ರು. ಸೊ ಸಂಸಾರ ಅಂದಾಗ ಒಂದಿನ ಜಗಳ ಬರುತ್ತೆ, ಒಂದಿನ ಚೆನ್ನಾಗಿರ್ತೀವಿ. ಬಟ್ ನಾವು ಜಾಸ್ತಿ because ಇದು ಬೆ ಎಲ್ಲರ ಮನೇಲಾಗಿದ್ರೂ ಮೀಡಿಯಾ ಬರ್ತಿರಲಿಲ್ಲ, ಅವ್ರು ಸೆಲೆಬ್ರಿಟಿ ಅಂತ ಅನ್ನೋದಕ್ಕೋಸ್ಕರ. ಹೌದು, ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು. ಸೊ ಆದರೆ ಅದೆಲ್ಲರೂ ಹೊರತುಪಡಿಸಿ ಮೇಡಮ್, ಅವರು ಒಬ್ಬ ಮನುಷ್ಯನೇ ಅಲ್ವಾ. ಇವಾಗ d boss ಎಂಥ ದೊಡ್ಡ ಸ್ಟಾರ್ ಆಗಿರ್ಬೋದು, ಮಾದರಿ ಆಗಿರಬೇಕು, ಅದೆಲ್ಲ ರಿಯಲ್. ಬಟ್ ಆದ್ರೂ ಅವರಲ್ಲೂ ಒಂದು ಫೀಲಿಂಗ್ಸ್ ಇರುತ್ತೆ, ಅವರು ಒಂದು ಮನುಷ್ಯರಲ್ಲ. ಆ ಒಂದು ಮನುಷ್ಯತ್ವಕ್ಕೆ ಮರ್ಯಾದೆ ಕೊಡಬೇಕು ಅನ್ನೋದು ನನ್ನ ಪ್ರಕಾರ. Because ಅದೇ ಒಂದು ಆತ್ಮೀಯ pavitra gowda ತುಂಬ ಫ್ರೆಂಡ್ಲಿ, ಅಂದರೆ ತುಂಬ ಒಂದು ಒಳ್ಳೆ ಫ್ರೆಂಡು ಬಂದು ಈ ಥರ ಆಗ್ತಿದೆ ಅಂತ ಹೇಳ್ಕೊಂಡಾಗ ಯಾವುದೇ ಗಂಡಸಾಗಿರಲಿ ಇದೇ ಥರ ಮಾಡ್ತಕ್ಕೆ ಸಾಧ್ಯ ಇದೆ. ಯಾಕಂದರೆ ಒಂದು ವಾರ್ನ್ ಮಾಡೋದಕ್ಕೆ ಅವ್ನು ಯಾರು ಏನು ಅಂತ ತಿಳ್ಕೊಂಡೇ ತಿಳ್ಕೊತಾರೆ. ಇದು ಡ್ಯಾಮ್ ಶೋರ್. ಇದು ನಿಮ್ಮ ಮನೆಗಳೆಲ್ಲ ಆದಾಗ ಗೊತ್ತಾಗತ್ತೆ ಅಷ್ಟೆ.
ಸೊ ಫೈನಲಿ ಈ ಒಂದು ಪ್ರಕರಣದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಅವರ ಅಭಿಮಾನಿಗಳಾಗಿರ್ಬೋದು, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಅವರ ವಿರುದ್ಧವಾಗಿ ಮಾತಾಡ್ತಾ ಇರೋರಾಗಿರ್ಬೋದು, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ? Final statement.
ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ನಮ್ಮ ಕರ್ನಾಟಕದಲ್ಲಿ ಒಂದು ತುಂಬಾ ಟಾಪ್ ಮೋಸ್ಟ್ ಆ್ಯಕ್ಟ್ರಲ್ಲಿ darshan ಸರ್ ಒಬ್ಬರು. ಅವರ ಅಭಿಮಾನಿಗಳು, ಅವರ ಸಿನಿಮಾಗಳಾಗಿರ್ಬೋದು, ಇಡೀ ಕನ್ನಡ ಇಂಡಸ್ಟ್ರಿಲಿ ಸಿನಿಮಾಗಳನ್ನ ಥಿಯೇಟ್ರಲ್ಲಿ ನೋಡುವಂತಹ ಮೊದಲನೇ ಸ್ಥಾನದಲ್ಲಿರುವಂತಹ d boss ಅಭಿಮಾನೀಸ್ ಅಂತಲೇ ಹೇಳ್ಬೋದು, ಅವರ ಸೆಲೆಬ್ರಿಟೀಸ್. ಸೊ ಹಾಗಾಗಿ d boss ಈ ಒಂದು ಮ್ಯಾಟ್ರಲ್ಲಿ ಸಿಗಾಕೊಂಡಿದ್ದಾರೆ ಅಂದಿದ ತಕ್ಷಣ ಒಂದಷ್ಟು ಸೆಲೆಬ್ರಿಟೀಸ್ಗಳು ಅವ್ರಿಗೆ ತುಂಬ ಬ್ಯಾಡ್ ಕಮೆಂಟ್ಸ್ ಆಗಿರ್ಬೋದು, ಹಿಂಗೆ ಶಿಕ್ಷೆ ಆಗಲೇಬೇಕು, ಅದು ಅದೆಲ್ಲ ಸರಿಯೇ. ಆದರೂ ಒಬ್ಬ ನಟ ನಟಿಯರಾಗಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ಯಾಕಂದರೆ ಒಂದು ನಾರ್ಮಲ್ ಪೀಪಲ್ ಇವಾಗ darshan ಸರ್ಗಾಗಿರೋ ಥರ ನಮಗೇನಾದರೂ ಆಗಿದ್ರೆ ನಾವೇನು ಮಾಡ್ತಿದ್ವಿ, ಅದನ್ನು ನಾವು ಕ್ವಶನ್ ಮಾಡ್ಕೋಬೇಕು. ಅದನ್ನು ನಮ್ಮ ಮನಸ್ಸಾಕ್ಷಿಯಿಂದ ನಾವು ಹೇಳಬೇಕು ಹೊರತು ಸುಮ್ಮನೆ ಏನೋ ಒಂದು ರೀಸನ್ಗೆ ಅವ್ರು ಕಂಡ್ರೆ ನಿಮ್ಗೆ ಆಗಿರಲ್ವೇನೋ, ಯಾವುದೋ ಒಂದು ಈವೆಂಟಲ್ಲಿ ಏನೋ ಮಾತಾಡಿರ್ಬೋದೇನೋ, ಟಾಂಗ್ ಕೊಟ್ಟಿರ್ಬೋದೇನೋ ಒಂದು ವೀಡಿಯೋಗೇನೋ, ಅವರು ಆ ಒಂದು ಮನಸ್ತಾಪದಿಂದ ಒಂದಷ್ಟು ಜನ ಕಮೆಂಟು ಹಾಕಿರ್ಬೋದು, ಅದು ನನಗೆ ಗೊತ್ತಿಲ್ಲ. ಬಟ್ ತುಂಬಾ ಸೂಕ್ಷ್ಮವಾಗಿ ಒಂದು ಮನುಷ್ಯತ್ವದಿಂದ ಮಾತಾಡೋಕ್ಕೆ ಹೋದಾಗ ಎಲ್ಲರಿಗೂ ಈ ಥರ ಪರಿಸ್ಥಿತಿ ಆದಾಗ ಇದೇ ಡಿಸಿಷನ್ ಎಲ್ಲರೂ ತಗೋತಾ ಇದ್ರು. ಇದಕ್ಕೂ ಕೇಳಿಲಿಲ್ಲ ಅಂದಿದ್ರೆ ನೆಕ್ಸ್ಟ್ ಸ್ಟೆಪ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಯಿದ್ರು. ಬಟ್ ಈ ಒಂದು ಪ್ರಕರಣದಲ್ಲಿ ಅವ್ರ ಜೊತೆಲಿರೋ ಸ್ನೇಹಿತರು ಆ ಆ ಥರ ಒಂದು ಘಟನೆ ಮಾಡಿದ್ದು ತುಂಬಾ ದುರಂತ. ಸೊ ಅದನ್ನು ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ನಾನು ನಿಂತ್ಕೊತೀನಿ. ಆ ಒಂದು renukaswamy ಪ್ರಕರಣದಲ್ಲಿ ಅವ್ರಿಗೆ ನ್ಯಾಯ ಸಿಗಬೇಕು. ಅವರ ಒಂದು ವೈಫು ಇವಾಗ ಫೈವ್ ಮಂತ್ ಅಂತೆ, ಅವ್ರ ಅಪ್ಪ ಅಮ್ಮ ಪಾಪ ನೋಡಿದ್ರೆ ನನಗೂ ಬೇಜಾರಾಗುತ್ತೆ, ಕಣ್ಣೀರು ಹಾಕ್ತಿದ್ದಾರೆ ಇರೋನೊಬ್ಬ ಮಗ ಅಂತ. ಬಟ್ ಆ ಆ ಒಂದು ಕೊಲೆ ಮಾಡುವಾಗ ಅಷ್ಟು ಜನ ಯಾರಿದ್ರು ಅಲ್ಲಿ ಆ ಒಂದು ಟೈಮಲ್ಲಿ ಅವ್ರಿಗೆ ಶಿಕ್ಷೆ ಆಗಿರಬೇಕು. ಆದರೆ d boss ಆ ಒಂದು ಘಟನೆಯಲ್ಲಿ ಇರಲಿಲ್ಲ. ಇದು ಸತ್ಯ ಸತ್ಯ. Thank you.